Hi all, Saturday vlog night ಆಗಿದೆ. ಇವಾಗ ಹಾಸ್ಪಿಟಲ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಪ್ಪುಗೆ ಸ್ವಲ್ಪ ಜ್ವರ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಇವಾಗ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಅವನಿಗೆ ಬೆಳಗ್ಗೆಯಿಂದನೇ ಜ್ವರ. ಬೆಳಗ್ಗೆ ಸಿದ್ದು ಡ್ಯೂಟಿಗೆ ಹೋಗಿರೋದ್ರಿಂದ ಅವನು ಹಾಸ್ಪಿಟಲ್ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಇವಾಗ ಬಂದರು ಸಿದ್ದು, ಅವ್ರು ಬಂದು ಫ್ರೆಶ್ ಅಪ್ ಎಲ್ಲ ಆದರು. ಇವಾಗ ಹೊರಟಿದ್ದೀವಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡು ಬಂದುಬಿಡೋಣ ಅಂತ. ನಿಜವಾಗ್ಲೂ ದೊಡ್ಡವ್ರಿಗೆ ಬಂದರೆ ತಡ್ಕೋಬೋದು, ಚಿಕ್ಕ ಮಕ್ಳಿಗೆ ಏನಾದರೂ ಹುಷಾರಿಲ್ಲ ಅಂದರೆ ಕೈ ಕಾಲೇ ಆಡಲ್ಲ, ಒಂಥರ ಆಗ್ತಾಯಿರುತ್ತೆ. ಅಯ್ಯೋ ಏನೋ ಎತ್ತೋ ಅಂತ ಭಯ ಆಗಿಬಿಡುತ್ತೆ, ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿರುತ್ತೆ. ನೋಡಿ ಇವಾಗ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ ಹತ್ರ, MR hospital ಅಂತ ಬಾಗಲಗುಂಟೆ ಮೇನ್ ರೋಡಲ್ಲೇ ಇದೆ. ಹಾಗೆ ಹೋಗ್ತಾ ಒಂದು ದೇವ್ರ ಮೆರವಣಿಗೆ ಮಾಡ್ತಾಯಿದ್ರು, ಅದಕ್ಕೆ ಚೆನ್ನಾಗಿತ್ತು ಅಂತ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆ. ಏನೇನೋ ಹೇಳ್ತಾಯಿದ್ರು, ಓನ್ ವಾಯ್ಸ್ ಕೊಟ್ಟರೆ ಕಾಪಿರೈಟ್ ಬರುತ್ತೆ ಅಂತ ಕೊಟ್ಟಿಲ್ಲ. ನೋಡಿ ಬಂದ್ವಿ ಹಾಸ್ಪಿಟಲ್ ಹತ್ರ, MR hospital ಇದು. ನೋಡಿ ಜ್ವರ ಎಲ್ಲ ಚೆಕ್ ಮಾಡ್ತಿದ್ದಾರೆ, ಜ್ವರ 100 ಇತ್ತು. ನೋಡಿ ಡಾಕ್ಟರ್ ಏನು ಮಾತಾಡಿಸಿದ್ರು ಮಾತಾಡ್ತಾ ಇಲ್ಲ, ಮನೇಲಿ ಮಾತ್ರ ತುಂಬ ಮಾತಾಡ್ತಾನೆ. ನೋಡಿ ಓನ್ ವಾಯ್ಸೇ ಹಾಕಿದ್ದೀನಿ, ಕೇಳಿ. ಮತ್ತೊಂದು ಮಿನಿ ವ್ಲಾಗಲ್ಲಿ ಸಿಗ್ತೀನಿ, ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಏನಾಗ್ತದೆ ಹೇಳು ಮತ್ತೆ? ಅದು ಬಿಡು, ಅಲ್ಲೇ ಇರಲಿ.
ನೆಗಡಿ ಆಗುತ್ತೆ, ಮೂಗು ಕಟ್ಟುತ್ತೆ, ಏನೇನಾಗುತ್ತೆ?
ಮತ್ತೆ?
ಹೆಂಗ್ ಮಾಡ್ತೀಯ ಮೂಗು ಕಟ್ಟಿದಾಗ ನೀನು? ಹಾಂ.
ಅಷ್ಟೇ.
ತಲೆನೋವು, ತಲೆನೋವಿಲ್ಲ? ಸುಳ್ಳು ಹೇಳ್ದ ಅಮ್ಮ ಜೊತೆ.
ಇಲ್ಲಿ ನೋಡು, ಎಲ್ಲೆಲ್ಲ ಹೋಗ್ತಾ ಇದೆ ಹೇಳು ಬೇಗ ಬೇಗ. ಮತ್ತೆ ಬೇರೆ ಕಡೆ ಎಲ್ಲ ಹೋಗ್ತಿದೆ? ಇಲ್ಲ ಹೋಗ್ತಾ ಇದೆಯಾ? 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 ಇದೆಲ್ಲ ನೋವಿಲ್ವಾ? ಇದು ಮೂಗು ಇಲ್ಲ, ಮೂಗುನ ಕಿತ್ಬಿಡ್ಲಾ ಇದನ್ನ? ಸರಿ, ಏನ್ ಮಾಡೋದು?
ಏನು ಮಾಡೋದು? ಇಲ್ಲಿ ನೋಡು, ಮಾಡ್ತಾರೆ, ಕೊಡಿಸ್ತೀನಿ ಈಗ. ನೋಡಿ ಈಗ ಇಂಜೆಕ್ಷನ್ ತರಕ್ಕೆ ಹೋಗಿದ್ದಾರೆ, ಚುಚ್ತಾರೆ ನೋಡಿ ಇವಾಗ. ನೋಡು ನೋಡು, ನಿಂಗೆ ಜ್ವರ ಇದೆ.